ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. The lower court did not apply its mind ಅಂತ ಹೇಳ್ತು ದಿಲ್ಲಿ ಹೈಕೋರ್ಟ್. ಯಾರ ಬಗ್ಗೆ? ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಜಾಮೀನನ್ನು ಕೊಟ್ಟಂತ ಆನರಬಲ್ JusticeNyayBindu ಅವರ ಬಗ್ಗೆ. ನಿಮಗೆ ಗೊತ್ತು, ನ್ಯಾಯಬಿಂದು ಅವರು ಅರವಿಂದ್ ಕೇಜ್ರಿವಾಲ್ ಅವರಿಗೆ ಮೊನ್ನೆ ಶುಕ್ರವಾರ ದಿವಸ ರಾತ್ರಿ 7:55ಕ್ಕೆ ಜಾಮೀನು ಕೊಟ್ಟಿದ್ದರು. ಯಾವ ದಿಲ್ಲಿಯ ಹೈಕೋರ್ಟು ಈ ಹಿಂದಿನ ಬಾರಿ ಇವರಿಗೆ ಜಾಮೀನನ್ನು ಕೊಡಲಿಕ್ಕೆ ತಿರಸ್ಕರಿಸಿತ್ತು, ಯಾವ ಸುಪ್ರೀಂ ಕೋರ್ಟು ಈ ಪ್ರಕರಣ ಸಂವಿಧಾನಾತ್ಮಕವಾಗಿ ಇದೆಯೋ ಇಲ್ವೋ ಅಂತ ತೀರ್ಮಾನ ಮಾಡಲಿಕ್ಕೆ ಇಲ್ಲಿವರೆಗೂ ತೀರ್ಪನ್ನು ಕಾಯ್ದಿರಿಸಿದೆಯೋ, ಇಂಥ ಸಂದರ್ಭದಲ್ಲಿ ಒಂದು ಪ್ರಕರಣ ನಡೆದ ಸಂದರ್ಭದಲ್ಲಿ ಚಾರ್ಜ್ ಶೀಟ್ ಹಾಕಿರುವಂಥ ಸಂದಿಗ್ಧ ಅವಧಿಯಲ್ಲಿ 1000 ಪುಟಗಳ ಕಡತವನ್ನು ಸಾಕ್ಷ್ಯಾಧಾರಗಳನ್ನು ನನ್ನಿಂದ ನೋಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಕ್ಕಿದ್ದ ಹಾಗೆ ಜಾಮೀನು ಕೊಟ್ಬಿಡ್ತಾರೆ JusticeNyayBindu. ಮಾರನೇ ದಿವಸ ಬೆಳಗ್ಗೆ ದಿಲ್ಲಿ ಹೈಕೋರ್ಟ್ ಹೋಗಲಾಗಿತ್ತು. ಹೋದ ತಕ್ಷಣ ತಡೆ ಹಿಡಿತಾರೆ. ತಡೆ ಹಿಡಿದು ಮಂಗಳವಾರ ದಿವಸ ಮಧ್ಯಾಹ್ನ 2:30ಗೆ ಇದರ ಕುರಿತಾದಂಥ ವಿಚಾರಣೆ ತೀರ್ಪನ್ನು ನೀಡಲಾಗತ್ತೆ ಅಂತ ದಿಲ್ಲಿ ಹೈಕೋರ್ಟ್ನಲ್ಲಿ ಹೇಳಲಾಗಿರುತ್ತೆ. ಹೀಗಾಗಿ ಮಂಗಳವಾರ ದಿವಸ ಇದು ದಿಲ್ಲಿಯ ಹೈಕೋರ್ಟ್ನಲ್ಲಿ ಬರುತ್ತೆ. ಅಗೇನ್ ರಜಾಕಾಲದ ಪೀಠ, ವೆಕೇಶನಲ್ ಬೆಂಚ್. ಬೆಂಚಿನಲ್ಲಿ ಮೊದಲಿಗೆ ಹೇಳಿದ್ದೆ ಈ ಮಾತು, the lower court did not apply its mind. ಎರಡನೇದು, ಕಡತಗಳನ್ನು ಪರಿಶೀಲಿಸಿಲ್ಲ. ಮೂರನೇದು, ತೀರ್ಪಿನಲ್ಲಿ ನ್ಯೂನತೆಗಳಿದ್ದಾವೆ. ಆದ್ದರಿಂದ ಈ ಪ್ರಕರಣದಲ್ಲಿ ನೀಡಿರುವಂಥ ಜಾಮೀನನ್ನು ಎತ್ತಿ ಹಿಡಿಯಲಾಗುವುದಿಲ್ಲ, ಜಾಮೀನನ್ನು ತಿರಸ್ಕರಿಸಲಾಗುತ್ತದೆ. ಹಾಗಂತ ಜಡ್ಜು ತೀರ್ಪನ್ನು ಕೊಡ್ತಾರೆ. ಹೈಕೋರ್ಟ್ನ ಆವರಣದಲ್ಲಿ ಕಿಕ್ಕಿರಿದ ಜನದಟ್ಟಣೆ. ಒಂದು ಕಡೆ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು, ಇನ್ನೊಂದು ಕಡೆ ಸುನೀತಾ ಕೇಜ್ರಿವಾಲ್ ಮತ್ತು ಬಂಧು ವರ್ಗದವರು. ಅರವಿಂದ್ ಕೇಜ್ರಿವಾಲ್ಗೆ ಇವತ್ತು ದಿಲ್ಲಿ ಹೈಕೋರ್ಟ್ನಲ್ಲಿ ಇದು ಸಿಕ್ಬಿಡತ್ತೆ, ಬೇಲ್ ಸಿಕ್ಬಿಡತ್ತೆ, ಲೋವರ್ ಕೋರ್ಟ್ನಲ್ಲಿ ಮಾಡಿರುವಂಥ ಜಡ್ಜ್ಮೆಂಟ್ ಏನಿದೆ ಅದನ್ನು ತಡೆ ಹಿಡಿದಿರುವುದನ್ನು ವ್ಯಾಕೇಟ್ ಮಾಡಿಬಿಡತ್ತೆ. ಅರವಿಂದ್ ಕೇಜ್ರಿವಾಲ್ ಅವರನ್ನು ಸಂಜೆ ಬಾಜಾ ಭಜಂತ್ರಿಯೊಂದಿಗೆ ಮೆರವಣಿಗೆ ಮಾಡಿ ಕರ್ಕೊಂಡು ಹೋಗಬಹುದು. ಈ ರೀತಿಯಾದಂಥ ಲೆಕ್ಕಾಚಾರದೊಂದಿಗೆ ಬಂದಿರ್ತಾರೆ. ಅದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿರುತ್ತೆ, ಅದನ್ನು ನೀವು ಕೇಳಬೇಕು. ಮಂಗಳವಾರ ನಡೆದಂಥ ವಿದ್ಯಮಾನ ಇದು. ಆದರೆ ಸೋಮವಾರ ದಿವಸ ಯಾವ ಪ್ರಕರಣದ ಕುರಿತು ಮಂಗಳವಾರ ಮಧ್ಯಾಹ್ನ 2:30ಗೆ ತೀರ್ಪನ್ನು ಕೊಡ್ತೀನಿ ಅಂತ ದಿಲ್ಲಿ ಹೈಕೋರ್ಟ್ ಹೇಳಿದೆಯೋ ಅದನ್ನು ಕಾಯಲಾರದೆ ಧಾವಂತದಲ್ಲಿ ಸೋಮವಾರ ಸುಪ್ರೀಂ ಕೋರ್ಟಿಗೆ ಮತ್ತೆ ಹೋಗಿ ಅವರು ಅರ್ಜಿ ಹಾಕ್ತಾರೆ. ಏನಂತ? ಅರವಿಂದ್ ಕೇಜ್ರಿವಾಲ್ ಅವರಿಗೆ ದಿಲ್ಲಿ ಹೈಕೋರ್ಟಿನಲ್ಲಿ ಸ್ಟೇ ಕೊಡಲಾಗಿದೆ, ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಜಾಮೀನು ಕೊಟ್ಟಿದ್ದಾರೆ. ಈ ಹೈಕೋರ್ಟ್ನಲ್ಲಿ ಏನು ಸ್ಟೇ ಕೊಟ್ಟಿದ್ದಾರೆ, ಇದನ್ನು ವೆಕೆಟ್ ಮಾಡಿ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ. ನೋಡಿ ಎಷ್ಟು ಅವಸರ ಇವರಿಗೆ. ಯಾವ ಅರವಿಂದ್ ಕೇಜ್ರಿವಾಲ್ ಜೈಲ್ ಭರೋ ಚಳವಳಿ ಮಾಡೋಣ ಅಂತ ಹೇಳ್ತಾರೋ, ಯಾವ ಅರವಿಂದ್ ಕೇಜ್ರಿವಾಲ್ ದಿಲ್ಲಿ ಜನರಿಗಾಗಿ ನಾನು ಜೀವವನ್ನು ಕೊಡಲಿಕ್ಕೂ ಸಿದ್ಧ ಅಂತ ಹೇಳ್ತಾರೋ, ಅಂಥವ್ರಿಗೆ 24 ಗಂಟೆ ಕಡಲಿಕ್ಕೆ ಸಮಯವಿಲ್ಲ. ಆಮೇಲೆ ಈ ದೇಶದಲ್ಲಿ ಕೋಟ್ಯಾಂತರ ಪ್ರಕರಣಗಳು ಪಾಪ ಪೆಂಡಿಂಗ್ ಆಗಿದ್ದಾವೆ, ಜನ ನ್ಯಾಯಕ್ಕಾಗಿ ಪರದಾಡ್ತಾ ಇದ್ದಾರೆ. ಆದರೆ ಇವರ ಪ್ರಕರಣಗಳು ಮಾತ್ರ ರಜಾಕಾಲದ ಪೀಠದಲ್ಲಿಯೂ ಕೂಡ ಇವರು ಅಪ್ಲೈ ಮಾಡಿದ ತಕ್ಷಣ ರಿಜಿಸ್ಟ್ರಿಯಿಂದ ಡೇಟ್ ಫಿಕ್ಸ್ ಆಗತ್ತೆ, ಪೋಸ್ಟಿಂಗ್ ಆಗತ್ತೆ, ವಿಚಾರಣೆಗೆ ಬಂದ್ಬಿಡತ್ತೆ. ಆ ಕಾರಣಕ್ಕೆ ಸುಪ್ರೀಂ ಕೋರ್ಟಿಗೆ ಸೋಮವಾರವೇ ಹೋಗಿ ದಿಲ್ಲಿಯ ಹೈಕೋರ್ಟ್ ನೀಡಿದಂಥ ತಡೆಯಾಜ್ಞೆಯನ್ನು ತೆರವುಗೊಳಿಸುವಂಥ ಪ್ರಯತ್ನ ನಡೆಯುತ್ತೆ. ಆದರೆ ದಿಲ್ಲಿಯ ಹೈಕೋರ್ಟ್ಗೆ ನೀಡಿದಂಥ ತಡೆಯಾಜ್ಞೆಯನ್ನು ತೆರವುಗೊಳಿಸಲಿಕ್ಕೆ ಸುಪ್ರೀಂ ಕೋರ್ಟ್ ಅನುಮತಿಸುವುದಿಲ್ಲ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಮೊದಲನೇದಾಗಿ ಈ ಪ್ರಕರಣವನ್ನು ಪರಿಶೀಲಿಸಲಾರದೆ ತಡೆಯಾಜ್ಞೆ ಕೊಟ್ಟಿದ್ದು ಪ್ರೈಮಾಫೆಸಿಗೆ ತಪ್ಪು. ಆದರೆ ದಿಲ್ಲಿಯ ಹೈಕೋರ್ಟು ಮಂಗಳವಾರ ದಿವಸ ಮಧ್ಯಾಹ್ನ ಯಾವ ತೀರ್ಪು ಕೊಡುತ್ತೆ ಅದನ್ನು ನೋಡಿಕೊಂಡು ಬುಧವಾರ ದಿವಸ ಇದನ್ನು ವಿಚಾರಣೆಗೆ ಎತ್ತಿಕೊಳ್ಳಲಾಗತ್ತೆ. ಬುಧವಾರ ದಿವಸ ಮತ್ತೆ ಇದರ ಕುರಿತಾದಂಥ ಸುಪ್ರೀಂ ಕೋರ್ಟ್ನಲ್ಲಿ ಮತ್ತೆ ವಿಚಾರಣೆ ಶುರುವಾಗುತ್ತೆ. ದಿಲ್ಲಿ ಹೈಕೋರ್ಟ್ನಲ್ಲಿ ರಿಷಿಕೇಶ್ ಕುಮಾರ್ ಅಂತೇಳಿ ಈ ಅಭಿಷೇಕ್ ಮನು ಸಿಂಘ್ವಿ ಕಡೆಯಿಂದ ಒಬ್ಬ ವಕೀಲ ವಾದವನ್ನು ಮಂಡಿಸ್ತಾರೆ. ಮತ್ತು ಯಥಾ ಪ್ರಕಾರ ಅದೇ ವಿಚಾರಗಳಾಗಿರುವುದರಿಂದ ತಮ್ಮೆದುರಿಗೆ ಹೇಳಬೇಕಾದಂಥ ಅಗತ್ಯತೆ ಇಲ್ಲ ಅಂತ ಪರಿಭಾವಿಸ್ತೇನೆ. ಈತ ಒಬ್ಬ VIP, ಈತ ಮುಖ್ಯಮಂತ್ರಿ, ಈತನ ಮೇಲೆ ಯಾವುದೇ ರೀತಿಯಾದಂಥ ದಾಖಲಾತಿಗಳಿಲ್ಲ, ಸಾಕ್ಷ್ಯಾಧಾರಗಳಿಲ್ಲ, ಈ ರೀತಿಯಾದಂಥ ಎಲ್ಲ ಹೇಳಿಕೆಗಳನ್ನು ಕೊಡ್ತಾರೆ. ಆದರೆ ಸ್ವತಃ ಕೋರ್ಟ್ ಹೇಳುತ್ತೆ, ಸಾಕ್ಷ್ಯಾಧಾರಗಳನ್ನು ಲೋವರ್ ಕೋರ್ಟಿನ ನ್ಯಾಯಾಧೀಶರು ಪರಿಶೀಲಿಸಿಯೇ ಇಲ್ಲ, ತೀರ್ಪಿನಲ್ಲಿಯೇ ನ್ಯೂನತೆ ಇದೆ, ಈ ರೀತಿಯಾದಂಥ ಅಬ್ಸರ್ವೇಷನ್ ಕೊಡ್ತಾ ತೀರ್ಪಿನಲ್ಲಿ ಹೇಳಲಾಗತ್ತೆ. ತಡೆಯಾಜ್ಞೆಯನ್ನು ಖಾಲಿ ತೆರವುಗೊಳಿಸಲಾಗುವುದಿಲ್ಲ ಮತ್ತು ಜಾಮೀನಿಗೆ ಮನ್ನಣೆಯನ್ನು ಹೈಕೋರ್ಟು ಒಪ್ಪಿಕೊಳ್ಳುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗುತ್ತೆ. ಆ ಕಡೆ ಜಂಗ್ಪುರ ಅನ್ನುವಂಥ ಇಲಾಖಾದಲ್ಲಿ ಪ್ರದೇಶದಲ್ಲಿ ಆತಿಶಿ ಮರ್ಲೇನಾ ಅಂತೇಳಿ ಜಲಸಚಿವೆ, ದಿಲ್ಲಿಯ ಜಲಸಚಿವೆ ಉಪವಾಸ ಸತ್ಯಾಗ್ರಹ ಕೂತಿದ್ರು. ಜಲ ಸತ್ಯಾಗ್ರಹ ಅಂತ ಹೇಳಿದ್ರು. ರಾಜ್ಘಾಟ್ನಲ್ಲಿ ಹೋಗಿ ಗಾಂಧಿಗೆ ನಮಸ್ಕಾರ ಮಾಡಿ ಬಂದು ಕೂತಂತ ಹೆಣ್ಮಗಳು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಸಂಜೆ ಆದ ತಕ್ಷಣ ಮನೆಗೆ ಹೋಗ್ತಾ ಇದ್ದಕ್ಕಿದ್ದ ಹಾಗೆ ಆ ಟೆಂಟ್ನಲ್ಲಿ ನಾಪತ್ತೆ ಆಗ್ತಾ ಜಲ ಸತ್ಯಾಗ್ರಹ ಮಾಡ್ತಾ ಇರೋದು. ಇವ್ರದ್ದು ಎಲ್ಲ ಸತ್ಯಾಗ್ರಹದ ಮೂಲಕವೇ ಜೀವನ ಮಾಡ್ಕೊಂಡು ಬಂದವರು. ಇವ್ರು ಯಾವತ್ತೂ ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ರಾಜಕಾರಣ ಮಾಡಿದವರಲ್ಲ, ಆಡಳಿತ ಮಾಡುವಂಥದ್ದಂತೂ ಗೊತ್ತೇ ಇಲ್ಲ. ಇವ್ರು ಏನೇ ಇದ್ರು NGO organisation, ಜೊತೆಗೆ ಇವ್ರದ್ದೇನಿದ್ರು ಬೀದಿಯಲ್ಲಿ ಹೋರಾಟ ಪ್ರತಿಭಟನೆ ಮಾಡೋದೇ ವಿನಃ ಯಾವುದಾದ್ರೂ ಕನ್ಸ್ಟ್ರಕ್ಟಿವ್ ಆಗಿ ಕೆಲಸ ಮಾಡಿದ್ದು, ಕ್ರಿಯಾಶೀಲವಾಗಿ ಮಾಡಿದ್ದನ್ನು ನಾನು ಯಾವತ್ತೂ ಇವತ್ತಿನವರೆಗೂ ನೋಡೇ ಇಲ್ಲ. ಇವರು ಆಮಿಷಗಳನ್ನು ಬೇಕಾದ್ರೆ ಒಡ್ಡಬಲ್ಲರು. ಈಕೆಗೆ ತಪಾಸಣೆ ಮಾಡಲಿಕ್ಕೆ ಡಾಕ್ಟರ್ ಬರ್ತಾರೆ. ಅವರಿಗೆ ಕ್ಯಾಮ್ರಾಗೆ ನಮ್ಗೆ ಹೆಂಗೆ ಇಲ್ಲಿ ಮೈಕ್ ಇದೆಯಲ್ಲ ಆ ರೀತಿ ಅವ್ರಿಗೆ ಮೈಕ್ ಸಿಗಿಸ್ಲಾಗತ್ತೆ. ಸಿಗಿಸಿ ಮಾತಾಡಿ ಅಂತ ಹೇಳ್ತಾರೆ. ಸಿಗಿಸ್ತಾ ಅವ್ರು ಹೇಳ್ತಾರೆ, ಇಲ್ಲ ಇವರು 3 ದಿವಸದಿಂದ ಉಪವಾಸ ಇರೋದ್ರಿಂದ ಇವರ ಆರೋಗ್ಯ ಕ್ಷೀಣಿಸ್ತಾ ಇದೆ, ತೂಕ 1 kg ಕಡಿಮೆಯಾಗಿದೆ, ಆದ್ದರಿಂದ ಇವರು ಸಾಧ್ಯವಾದರೆ, ಮನಸ್ಸು ಮಾಡಿದರೆ ಆಸ್ಪತ್ರೆಗೆ ಬೇಕಾದರೆ ದಾಖಲಾಗಬಹುದು. ಕಣ್ಣಿಗೆ ಮುಚ್ಚಿರ್ತಾರೋ ಅದು ವಿಡಿಯೋ ಎಲ್ಲ ಕಡೆ ಹರಿದಾಡ್ತಾ ಇದೆ, ಕಾಪಿರೈಟ್ ಇರೋದ್ರಿಂದ ಹಾಕಲ್ಲ. ಯಾವಾಗ ಡಾಕ್ಟ್ರ್ ಹಿಂಗೆ ಹೇಳ್ತಾರೆ, ಕಣ್ಣಿಂಗೆ ಓಪನ್ ಮಾಡ್ತಾರೆ ಅವರು. ಕಣ್ಣು ಓಪನ್ ಮಾಡಿ ಡಾಕ್ಟ್ರನ್ನ ಹತ್ರ ಕರೀತಾರೆ. ಕರೆದವ್ರ ಕಿವಿಯಲ್ಲಿ ಏನು ಹೇಳ್ತಾರೆ. ಹೇಳಿದ ತಕ್ಷಣ ಡಾಕ್ಟ್ರ್ ಮುಂದುವರಿಸ್ತಾರೆ ಏನಂತ, ಇವರ ಬಾಡಿನಲ್ಲಿ ಕೀಟೋನ್ ಬಾಡೀಸ್ ಜಾಸ್ತಿ ಆಗಿಬಿಟ್ಟಿದ್ದಾವೆ, ಇದು ಆರೋಗ್ಯಕ್ಕೆ ಕಂಟಕಪ್ರಾಯ ಆಗಿದ್ದು, ಆದ್ದರಿಂದ ಇವ್ರು ತಕ್ಷಣ ಇವರು ಆಸ್ಪತ್ರೆಗೆ ಅಡ್ಮಿಟ್ ಆಗಬೇಕು ಅಂತ ಅದೇ ಡಾಕ್ಟರ್ ಕಂಟಿನ್ಯೂ ಮಾಡ್ತಾರೆ. ನೀವು ಇದನ್ನು ಶಹಜಾದ್ ಪೂನಾವಾಲಾನ ಎಕ್ಸ್ ಅಕೌಂಟಿಗೆ ಹೋದರೆ, ಟ್ವಿಟರ್ ಅಕೌಂಟಿಗೆ ಹೋದರೆ ನಿಮಗೆ ಈ ವಿಡಿಯೋ ಲಭ್ಯ ಆಗುತ್ತೆ. ಅದು ಒಂದೇ ಅಲ್ಲ, ಬೇರೆ ಬೇರೆ ಸಾಮಾಜಿಕ ಜಾಲತಾಣದಲ್ಲಿಯೂ ಬಂದಿದೆ. ನಮ್ಮಲ್ಲಿ ಕಾಪಿರೈಟ್ ಇಶ್ಯೂ ಇರೋದ್ರಿಂದ ನಾವು ಅದನ್ನು ಹಾಕ್ಲಿಕ್ಕಾಗೋದಿಲ್ಲ. ಅಂದರೆ ಈಕೆ ಡಾಕ್ಟರ್ ಕಡೆಯಿಂದ ಹೇಳಿಸ್ಕೊಂಡು ಮೂರೇ ಮೂರು ದಿವಸ ಉಪವಾಸ ಕೂತಿದ್ದು. ಪಾಪ ಅಣ್ಣಾ ಹಜಾರೆ ಅಷ್ಟೊಂದು ದಿವಸ ಕೂತರು ಯಾವತ್ತೂ ಹಾಸ್ಪಿಟ್ಲ್ ಅಡ್ಮಿಟ್ ಆಗಲಿಲ್ಲ ಮನುಷ್ಯ. ನಿಜವಾಗಿ ನಿರಾಹಾರಿಯಾಗಿ ಆತ ಉಪವಾಸ ಮಾಡಿದ್ದು. ಆದರೆ ಹುಟ್ಟಿಸಿದ್ದು ಶನಿ ಸಂತಾನ. ಏನು ಮಾಡ್ತೀರ ಹೇಳ್ರಿ. ಈಗ ಈಕೆನ ತೆಗೆದುಕೊಂಡೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದರೆ ಆಸ್ಪತ್ರೆಯಲ್ಲಿ ICUನಲ್ಲಿ ಇಡಲಾಗಿದೆ. ಯಾಕೆ ICUನಲ್ಲಿ ಇಟ್ಟಿದ್ದಾರೆ ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಒಂದು IV ಹಾಕಿ ಎರಡು ಗ್ಲೂಕೋಸ್ ಹಾಕಿದರೆ ಎಲ್ಲ ಸರಿಯಾಗಿಬಿಡೋದು. ದೇಹದಲ್ಲಿ ಆಹಾರ ಇಲ್ಲ ಅಂತ ಏನೋ ಕೊರತೆ ಆಗಿರಬಹುದು. ಅಂದರೆ ನಾಟಕ ಕಂಪ್ನಿಯಲ್ಲಿ ಮಹಾನ್ ಪಾತ್ರಧಾರಿಗಳಿರುವಂಥ ಪಕ್ಷ. ಆಮೇಲೆ ಜಲಸಚಿವೆಯ ಪರವಾಗಿ ಮಾತನಾಡಲಿಕ್ಕೆ ಆ ಕಡೆಯಿಂದ ಸೌರಭ್ ಭಾರದ್ವಾಜ್ ಬರ್ತಾರೆ, ಈ ಕಡೆಯಿಂದ ಸಂಜಯ್ ಸಿಂಗ್ ಬರ್ತಾರೆ. ಸಮಸ್ಯೆ ಇರೋದೇನು, ನೀರಿನ ಸೋರಿಕೆ ಆಗ್ತಾ ಇದೆ. 1050 MGB ನೀರು ಬರ್ತಾ ಇದೆ, million gallon per day MGD, 1050 mega gallon per day ನೀರು ಬರ್ತಾ ಇದೆ. ಬಂದಿರುವ ನೀರಿನಲ್ಲಿ ಅರ್ಧಕ್ಕರ್ಧ ಸೋರಿಕೆ ಆಗಿ ಹೋಗ್ತಾ ಇದೆ. 540ರಷ್ಟು 52% ನೀರು ಸೋರಿಕೆ ಆಗಿ ಹೋಗ್ತಾ ಇದೆ. ಆ ಸೋರಿಕೆಯನ್ನು ತಡೆಗಟ್ಟಿಬಿಟ್ರೆ ನೀರಿನ ಸಮಸ್ಯೆ ಬಗೆಹರಿತದೆ. ಎರಡನೇದು, ದಿಲ್ಲಿಯಲ್ಲಿ ವಾಟರ್ ಬಾಡಿಗಳೆಲ್ಲ ಒಂದು ಕಡೆ ಆ ಕಡೆ ಯಮುನಾ ನದಿಯಿಂದ, ಗಂಗಾ ನದಿಯಿಂದ, ಬೇರೆ ಬೇರೆ ನದಿಗಳಿಂದ ದಿಲ್ಲಿಗೆ ನೀರು ಬರಬೇಕು. ಇಲ್ಲಿ ವಾಟರ್ ಪ್ಯೂರಿಫಿಕೇಷನ್ ಪ್ಲ್ಯಾಂಟ್ ಅಂತ ಹಾಕಿದ್ದಾರೆ. ಆ ಪ್ಲ್ಯಾಂಟಿನ ಕೆಪಾಸಿಟಿ ಇರೋದೇ 950 MGD ಅಂತೆ. ಹಾಗಿರುವಾಗ ಇವರ ಯಾವ ಮಟ್ಟಿಗೆ ನೀರು ಬೇಕು ಅಷ್ಟು ನೀರನ್ನು ಇಲ್ಲಿ ಜನರೇಟ್ ಮಾಡಲಿಕ್ಕೆ ಇವರ ಹತ್ರ ಶಕ್ತಿ ಇಲ್ಲ. ಅದನ್ನು ಶುದ್ಧೀಕರಿಸಿ ಜನರಿಗೆ ಕೊಡಲಿಕ್ಕೇ ವ್ಯವಸ್ಥೆಯನ್ನು ಮಾಡಿಕೊಂಡಿಲ್ಲ. ಈಗ ಹರಿಯಾಣದವ್ರು ಕೊಡಲಿ, ಹಿಮಾಚಲ ಪ್ರದೇಶದವ್ರು ಕೊಡಲಿ, ನಮ್ಮ ವಿರುದ್ಧ ರಾಜಕೀಯ ನಡೀತಾ ಇದೆ ಅಂತ ನಾಟಕ ಮಾಡ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರಿ ಅದೇ ಅತಿಶಿ ಮರ್ಲೆನ. ಅಲ್ಲಿ ಅವರು ಕ್ಯಾಕರಿಸಿ ಹೋಗೋದು ಕಳಿಸಿದರು. ನೀವು ಮಾಡಬೇಕಾದಂಥ ಕೆಲಸಗಳನ್ನು ಮಾಡಿ ಅವ್ರು ಕೊಡಬೇಕಾದಂಥ ನೀರು 1994ರಿಂದ ಏನು ಕೊಡ್ತಾ ಇದ್ದಾರೋ ಅದನ್ನು ಕೊಡ್ತಾ ಇದ್ದಾರೆ. ನಿಮ್ಮಲ್ಲಿ ಅದನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಿ, ಟ್ರಿಬ್ಯುನಲ್ ಮೀಟಿಂಗ್ ಕರೀರಿ ಅಂತೆಲ್ಲ ಹೇಳಿದ್ದಾರೆ. ಮೀಟಿಂಗು ಕರೆಯೋದಿಲ್ಲ, ಸತ್ಯಾಗ್ರಹ ಅಂತ ಮಾಡ್ತಾರೆ. ಯಾವಾಗ ಉಪವಾಸ ಕೊಡ್ಬೇಕು ಅನಿವಾರ್ಯ ಆಗತ್ತೋ, ಇನ್ನು ಅಮರಣ ಅಂತ ಉಪವಾಸ ಅಂತ ಬೇರೆ ಹೇಳಿದ್ರಲ್ಲ, ಅದನ್ನು ಮುಗಿಸೋದು ಹೇಗೆ? ಸುತ್ತಲೂ ಜನ ಬಂದು ನೀವು ಉಪವಾಸ ಕೂಡಬೇಡ ಅಂತ ಹೇಳಿ ಅದನ್ನು ಮುಗಿಸ್ಬೇಕು, ಮಾಧ್ಯಮದಲ್ಲಿ ಸುದ್ದಿ ಆಗಬೇಕು. ಜನ ಬರಲೇ ಇಲ್ಲ ಪೆಂಡಾಲ್ಗೆ, ಶಾಮಿಯಾನ ಹತ್ರ. ಕೊನೆಗೆ ತಾನೇ ಡಾಕ್ಟರ್ ಕಡೆ ಹೇಳಿಸ್ಕೊಂಡು ಹೋಗಿ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದಾರೆ. ಇದು ನಾಟಕ ಕಂಪ್ನಿಯ ಇನ್ನೊಂದು ಪ್ರಹಸನ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.